ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ಎಲ್ಲ ನನ್ನ ಜ್ಯೋತಿಷ್ಯ ಮತ್ತು ವಾಸ್ತು ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತು ತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಯಾರಿಗೆ ಆಸೆ ಇರೋದಿಲ್ಲ ಹೇಳಿ ಸ್ವಂತ ಮನೆ ಕಟ್ಟಬೇಕು ಅಂತ? ಎಲ್ರಿಗೂ ಒಂದಲ್ಲ ಒಂದು ನನ್ನದು ಅಂತ ಒಂದು ಸೂರು ಮಾಡ್ಕೋಬೇಕು ಅನ್ನುವಂತಹ ಆಸೆ ಇದ್ದೇ ಇರುತ್ತೆ. ಚಿಕ್ಕದೋ ದೊಡ್ಡದೋ, ಹಾಫ್ ಸೈಟೋ ಫುಲ್ ಸೈಟೋ, ಹಳ್ಳಿನೋ ಸಿಟಿನೋ, ಬಟ್ ಹೇಗೆ ಕಟ್ಟೋದು ಅಥವಾ ದುಡ್ಡು ಯಾರು ಕೊಡ್ತಾರೆ, ಇದು ಎಲ್ಲರ ಯೋಚನೆ. ಹಾಗಾಗಿ ಈ ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಆದ್ರೆ ತಪ್ಪದೆ ನೋಡಿ. ಇದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಒಂದೇ ವಿಡಿಯೋದಲ್ಲಿ ನಿಮಗೆ ಎಲ್ಲ ವಿಷಯಗಳು ಸಿಗ್ತಾ ಹೋಗುತ್ತೆ. ಮೊದಲು ಸೈಟನ್ನು ಕೊಂಡುಕೊಳ್ಳುವಂತಹ ಸಂದರ್ಭದಿಂದ ಪ್ರಾರಂಭ ಮಾಡೋಣ. ಗೇಟಿನಿಂದ ಹಿಡಿದು ಟೆರಸ್ವರೆಗೆ ಏನೇನು ಮಾಡಬೇಕು ಎಲ್ಲವನ್ನು ಹೇಳ್ತೀನಿ. ಸೈಟ್ ತಗೊಳ್ಳೋದು ಹೇಗೆ ಅಂತ ಕೂಡ ಹೇಳ್ತೀನಿ, ಅದು ಕೊನೆಯಲ್ಲಿ ಹೇಳ್ತೀನಿ. ಮೊದಲೇ ಹೇಳಿದ್ರೆ ನಿಮ್ಗೆ ಕ್ಯೂರಿಯಾಸಿಟಿ ಇರೋದೇ ಇಲ್ಲ. ಮೊದಲು ಸೈಟನ್ನು ಕೊಂಡುಕೊಳ್ತಕ್ಕಂತಹ ಸಂದರ್ಭದಲ್ಲಿ ಸಿಂಗಲ್ ಕಾರ್ನರ್ ಸೈಟ್ ಇದನ್ನು ತೆಗೆದುಕೊಳ್ಬಾರ್ದು. ಏನಕ್ಕೆ ಅಂತಂದ್ರೆ ಸೈಟಿನ ಮೂರು ಮೂಲೆಗಳಲ್ಲಿ, ಅಂದ್ರೆ ಮೂರು ಕಡೆ, ಸೈಟಿನ ಮೂರು ಕಡೆಗಳಲ್ಲಿ ಯು ಶೇಪಲ್ಲಿ, ರಿಟರ್ನ್ you ಶೇಪಲ್ಲಿ ನಿಮಗೆ ರೋಡ್ಗಳು ಬರಬಾರದು. ಇದು ಪ್ರಪ್ರಥಮವಾಗಿ ನೆನಪಿಟ್ಕೊಳ್ಳಿ, ಸಿಂಗಲ್ ಕಾರ್ನರ್ ಸೈಟ್. ಇಲ್ಲ ನಮ್ದು ಡಬಲ್ ಸೈಟು, ಹಾಗಾಗಿ ಎರಡು ಕಡೆಗಳಲ್ಲೂ ರೋಡ್ ಬಂದಿದೆ ಅಂತಂದ್ರೂ ಕೂಡ ಅದು ಕೂಡ ನಿಷಿದ್ಧ ಅಥವಾ ಅಶುಭ ಅನ್ನುವಂಥದ್ದು ಒಂದು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆಲ್ಲ ಪರಿಹಾರಗಳಿರುತ್ತೆ. ಈಗ ಆಲ್ರೆಡಿ ಇದೆ ಅಂತಂದ್ರೆ ಏನ್ ಮಾಡ್ಕೋಬೇಕು ಅನ್ನುವಂಥದ್ದು. ಅಲ್ಲಿಂದ ನೀವು ಇನ್ನೊಂದು, ನೀವು ನನ್ನ ರಾಶಿಗೆ ಯಾವ ದಿಕ್ಕು ಆಗಿ ಬರುತ್ತೆ ಅನ್ನುವಂಥದ್ದಕ್ಕೆ ಸೈಟು ಯಾವ ದಿಕ್ಕಿಗೆ ರೋಡ್ ಇದೆ ಅನ್ನುವಂಥದ್ದು ಮುಖ್ಯ ಅಲ್ಲ. ನೀವು ಮನೇನ ಹೇಗೆ ಕಟ್ತೀರಿ ಅನ್ನೋದು ಮುಖ್ಯ. ಯಾವ ದಿಕ್ಕಿಗೆ ಬಾಗಿಲಿಟ್ಕೊಳ್ತೀರಿ ಅಂತದ್ದು ನಿಮ್ಮ ನಕ್ಷತ್ರ ರಾಶಿಗಳ ಪ್ರಕಾರ 12 ರಾಶಿಗೂ ಬೇರೆ ಬೇರೆ ಆದಂತಹ ದಿಕ್ಕುಗಳಿರುತ್ತೆ. ಈಗ ಅಲ್ಲಿಂದ ಗೇಟ್ ಒಳಗೆ ಹೋಗ್ತೀರಿ. ಗೇಟ್ ಎಲ್ಲಿರಬೇಕು ಪ್ರಪ್ರಥಮವಾಗಿ ನೆನಪಿಟ್ಕೊಳ್ಳಿ. ಅಗ್ನಿ ಮೂಲೆಯಲ್ಲಿರಬಾರ್ದು ಮತ್ತು ಕುಬೇರ ಮೂಲೆಯಲ್ಲಿ ಗೇಟ್ ಇರಬಾರ್ದು. ಐದರ ವಾಯುವ್ಯಕ್ಕಿರ್ಬೇಕು, ಇಲ್ಲ ಈಶಾನ್ಯಕ್ಕಿರ್ಬೇಕು. ಅಂದ್ರೆ ದೇವಮೂಲೆಗಿರ್ಬೋದು, ವಾಯು ಮೂಲೆಗಿರ್ಬೋದು, ಅಗ್ನಿ ಮೂಲೆ ಮತ್ತು ಕುಬೇರ ಮೂಲೆಗೆ ಗೇಟ್ ಇರಬಾರ್ದು. ಅಲ್ಲಿಂದ ಒಳಗೆ ಹೋಗ್ತೀರಿ. ನಿಮಗೆ ಈಶಾನ್ಯಕ್ಕೆ ಸೊಂಪಿರಬೇಕು. ಅಥವಾ ಡ್ಯೂಪ್ಲೆಕ್ಸ್ ಮನೆ ಅಥವಾ ಮೇಲೆ ಮನೆ ಅಂತಂದ್ರೆ ಯಾವ ಕಾರಣಕ್ಕೂ ಕೂಡ ಈಶಾನ್ಯಕ್ಕೆ ಮೆಟ್ಲು ಇರಬಾರ್ದು. ನೆನಪಿಟ್ಕೊಳ್ಳಿ, ಈಶಾನ್ಯಕ್ಕೆ ಮೇಲೆ ಹತ್ತಬಾರ್ದು. ನೀವು ಈಶಾನ್ಯಕ್ಕೆ ಗೇಟ್ ಇಟ್ಟರು ಕೂಡ ಟೂವರ್ಡ್ಸ್ ಅಗ್ನಿ ಮೂಲೆಗೆ ಬಂದು ಮೇಲೆ ಹತ್ಕೊಳ್ಳೋ ಥರ ಮಾಡ್ಕೋಬೇಕು. ಇದು ಒಂದು. ತುಂಬಾ ವಿಷಯಗಳಿದ್ದಾವೆ, ಸಂಕ್ಷಿಪ್ತವಾಗಿ ನಿಮ್ಗೆ ಅರ್ಥವಾಗುವಷ್ಟರ ಮಟ್ಟಕ್ಕೆ ಮಾತ್ರ ಹೇಳ್ತಾ ಹೋಗ್ತೇನೆ. ಒಳಗೆ ಹೋಗ್ತೀರಿ, ಸೊಂಪಿರತ್ತೆ. ಸೊಂಪು ಅಗ್ನಿ ಮೂಲೆಯಲ್ಲಿ ಇರಬಾರ್ದು. ಸೊಂಪು ಅಂತಂದ್ರೆ ನೀರಿಗೆ ನೀವು ಮಾಡಿಕೊಳ್ತಕ್ಕಂತಹ ತೊಟ್ಟಿ ಅಥವಾ ಬಾವಿ ಅಥವಾ ಬೋರ್ವೆಲ್, ಇವೆಲ್ಲ ಕೂಡ ಈಶಾನ್ಯ ಇರಬೇಕು. ಈಶಾನ್ಯಕ್ಕೆ ನಮ್ಗೆ ಆಪ್ಷನ್ಸೇ ಇಲ್ಲ ಅಂದ್ರೆ 99% ಈಶಾನ್ಯಕ್ಕೆ ಬರುತ್ತೆ. ಆಯ್ತಾ? ಅದಿಲ್ಲದೆ ಹೋದಂತಹ ಪಕ್ಷದಲ್ಲಿ ನಿಮಗೆ ವಾಯುವ್ಯ ಮೂಲೆಗೆ ಬರುತ್ತೆ.
ಕುಬೇರ ಮೂಲೆ ಮಾಡ್ಬೋದಾ ಅಂತ ಕೇಳಿದ್ರೆ ಕುಬೇರ ಮೂಲೆಯಲ್ಲಿ ಓವರ್ ಟ್ಯಾಂಕ್ ಇಡಬಹುದು, ಆದರೆ ಕುಬೇರ ಮೂಲೆಯಲ್ಲಿ ಸೊಂಪು ಮಾಡಬಾರ್ದು, ಕುಬೇರ ಮೂಲೆಯಲ್ಲಿ ಆಳ ತೋಡಬಾರ್ದು, ಹೈಟ್ ಇರಬೇಕು. ಇವತ್ತು ಎಷ್ಟೋ ಜನ ನಿಮ್ಗೆ ಕನ್ಫ್ಯೂಸ್ ಮಾಡ್ತಾರೆ, ಯಾಕಂದ್ರೆ ಗಲ್ಲಿ ಗಲ್ಲಿಗೆಲ್ಲ ವಾಸ್ತು ಕನ್ಸಲ್ಟೆಂಟ್ಸು, ಜ್ಯೋತಿಷರು ಎಲ್ಲ ಶುರು ಆಗ್ಬಿಟ್ಟಿದ್ದಾರೆ. ಹಂಗಾಗಿ ಕುಬೇರ ಮೂಲೆಯಲ್ಲಿ ನೀವು ಕೆಳಗಡೆ ಆಳ ಮಾಡಬಾರ್ದು. ಕುಬೇರ ಮೂಲೆ ಯಾವ ಹೈಟ್ ಇರಬೇಕು, ಹಾಗಾಗಿ ಸೊಂಪೆಲ್ಲಿ ಇರಬೇಕು, ಈಶಾನ್ಯಕ್ಕೆ ಇರಬೇಕು, ಇಲ್ಲ ವಾಯುವ್ಯ ಮೂಲೆ ಇರಬೇಕು. ಇನ್ನು ನೀವು ಮನೆ ಕಟ್ತಾ ಹೋಗ್ತೀರಾ, ಅಲ್ಲಿ ಒಂದು ಫ್ಲೋರಲ್ಲಿ 3 ಬೆಡ್ರೂಮ್ ಇದ್ರೆ ಅಥವಾ ನಿಮ್ಮ ಇಡೀ ಮನೆಯಲ್ಲಿ 3 ಬೆಡ್ರೂಮ್ ಇದ್ರೆ ಒಂದು ಸ್ಟೋರ್ ರೂಮ್ ತರ ಇರಲೇಬೇಕು. 3 ನಂಬರಿನ ಬೆಡ್ರೂಮ್ಗಳು ಆಗಿ ಬರಲ್ಲ. ಈಗ ನೋಡಿ ಎಷ್ಟೋ ಜನರಿಗೆ ಟೆನ್ಷನ್ ಸ್ಟಾರ್ಟ್ ಆಗೋಯ್ತು, ನಮ್ಮ ಅಪಾರ್ಟ್ಮೆಂಟು ಅಥವಾ ನಮ್ಮ ಮನೆ ಎಲ್ಲ 3 BHK ಹೇಗಿದೆ ಹಾಗಾದ್ರೆ ಅನ್ನುವಂಥದ್ದು ಬರುತ್ತೆ. ಅಟ್ಲೀಸ್ಟ್ ಒಂದು ಸ್ಟೋರ್ ರೂಮ್ ಅಥವಾ ಸರ್ವೆಂಟ್ ರೂಮು ಅಥವಾ ಒಂದು ಯುಟಿಲಿಟಿನಲ್ಲಿ ಒಂದು ಚಿಕ್ಕದಾಗಿ ಒಂದು ರೂಮ್ ಥರ ಒಂದು ಕ್ಲೋಸ್ ಮಾಡೋ ಥರದಲ್ಲಿ ಹೀಗಿದ್ರೆ ಮಾತ್ರವೇ 3 BHK it will work. ಇಲ್ಲದೆ ಹೋದರೆ ನಿಮಗೆ ನೆಗೆಟಿವ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆಯಿತು, ಈಗ ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ತಾ ಇದ್ದೀರಿ, 3 BHK ಆಯಿತು, ಅಗ್ನಿ ಮೂಲೆಗೆ ಅಡುಗೆ ಮನೆ ಆಯಿತು, ಮೇಲೆ ಹೋಗ್ತಾ ಇದ್ದೀರಿ ಅಥವಾ ಡ್ಯೂಪ್ಲೆಕ್ಸ್ಗೆ ಹೋಗ್ತಾ ಇದ್ದೀರಿ ಅಥವಾ ಫಸ್ಟ್ ಫ್ಲೋರಲ್ಲಿ ಮನೆ ಇದೆ, ಮೆಟ್ಲು ಹೇಗಿರಬೇಕು? ಮೊದಲ ಮೆಟ್ಟಿಲು ಭೂಮಿಯಿಂದ ನೀವು ಇರುವಂತಹ ಮೊದಲ ಮೆಟ್ಟಿಲು ಲಾಭದಿಂದ ಪ್ರಾರಂಭವಾಗಬೇಕು. ಎರಡನೇ ಮೆಟ್ಟಿಲು ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಹೀಗೆ ಹೋಗ್ತೀರಿ. ಪ್ರತಿ ಫ್ಲೋರಲ್ಲೂ ಕೂಡ ಡ್ಯೂಪ್ಲೆಕ್ಸ್ ಮನೆ ಅಂತ ಅಂದ್ಕೊಳ್ಳಿ ಉದಾಹರಣೆಗೆ, ಸಿಂಗಲ್ ಫ್ಲೋರ್ ಆದ್ರೆ ಪರವಾಗಿಲ್ಲ, ನಿಮ್ಮ ಮನೆಗೆ ನೀವು ಲಾಭದಲ್ಲಿ ನಿಂತ್ರೆ ಆಯ್ತು. ಡಬಲ್ ಎರಡನೇ ಫ್ಲೋರ್ ಇದೆ, ಡ್ಯೂಪ್ಲೆಕ್ಸ್ ಇದೆ, ಆವಾಗ ಮತ್ತೆ ಆ ಫ್ಲೋರ್ ಏನಿದೆಯಲ್ಲ ಅದು ಕಂಪ್ಲೀಟ್ ಇದೆಯಾ ಅಂದ್ರೆ ನೀವು ಲಾಭದಲ್ಲಿ ಫ್ಲೋರಲ್ಲಿ ನಿಂತ್ಕೋಬೇಕು. ಈಗ ಗ್ರೌಂಡ್ ಫ್ಲೋರ್ ಇಂದ ಫಸ್ಟ್ ಫ್ಲೋರಿಗೆ ಹೋಗ್ತಿದ್ದೀರಿ ಅಂದ್ರೆ ಲಾಭ ನಷ್ಟದಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ಲಾಭಕ್ಕೆ ಬಂದು ಆ ಫ್ಲೋರ್ ನಿಂತ್ಕೋಬೇಕು. ಮತ್ತೆ ಅಲ್ಲಿಂದ ಸೆಕೆಂಡ್ ಫ್ಲೋರಿಗೆ ಹೋಗ್ತೀರಿ, ಆಗ ಮತ್ತೆ ಪುನಃ ಲಾಭ ನಷ್ಟ ಲಾಭ ನಷ್ಟ, ಹೀಗಾಗಿ ಮೇಲಕ್ಕೆ ಹೋಗ್ತಾ ಹೋಗ್ತೀರಿ. ಇದು ಮೆಟ್ಟಿಲುಗಳ ಮೇಲೆ ಆಧಾರ ಇದೆ. ಇನ್ನು ಎಂಟ್ರೆನ್ಸ್ ಡೋರು, ನೀವು ಗ್ರೌಂಡ್ ಫ್ಲೋರಲ್ಲಿ ಮನೆ ಕಟ್ಟಿ, ಫಸ್ಟ್ ಫ್ಲೋರಲ್ಲಿ ಮನೆ ಕಟ್ಟಿ, ಗ್ರೌಂಡ್ ಫ್ಲೋರಲ್ಲಿ 1 BHK ಕಟ್ಟಿ ಅಥವಾ ಬರೀ ಗ್ರೌಂಡ್ ಫ್ಲೋರ್ ಮಾತ್ರ ಕಟ್ಟಿ, ಡೋರ್ ಯಾವ್ಯಾವ ದಿಕ್ಕಿಗೆ ಆಗಿ ಬರುತ್ತೆ, ಯಾರಿಗಾಗಿ ಬರುತ್ತೆ, ಇದನ್ನೆಲ್ಲ ನೀವು ತಿಳ್ಕೋಬೇಕು. ಈ ಯಾರಿಗಾಗಿ ಬರುತ್ತೆ ಅನ್ನೋದಕ್ಕೆ ರಾಶಿಗಳಿಗೆ ತಕ್ಕಂಗೆ ಬೇರೆ ಬೇರೆ ದಿಕ್ಕುಗಳು ಅವ್ರವ್ರಿಗೆ ಆಗಿ ಬರುತ್ತೆ. ಆದ್ರೆ ಸರ್ವೇ ಸಾಮಾನ್ಯವಾಗಿ ನಾರ್ತ್ ಈಸ್ಟ್ ಕಾರ್ನರು ಅಥವಾ ಈಸ್ಟು ಇಲ್ಲದೆ ಹೋದ್ರೆ ಸೌತ್ ಆಗಿ ಬರುತ್ತಾ ಏನ್ ಹಿಂಗಿರುತ್ತೆ ನೋಡಿ, ಸೌತ್ ಕೂಡ ಆಗಿ ಬರುತ್ತೆ. ಸೌತ್ ಮನೇಲಿ ಇರ್ತಕ್ಕಂಥವ್ರು ತುಂಬಾ ಗ್ರೋತ್ ಆಗ್ತಾರೆ. ಬಟ್ ಅದಕ್ಕೆ ಜಾತಕದಲ್ಲಿ ಯೋಗಗಳಿರ್ಬೇಕಾಗತ್ತೆ. ಆ ಗ್ರಹ ಯೋಗ ಅನ್ನುವಂಥದ್ದೇನಿದೆಯಲ್ಲ, ಭೂಮಿ ಯೋಗ, ಅದು ನಿಮಗೆ ವಿಶೇಷವಾದಂತಹ ಯಶಸ್ಸನ್ನು ಕೊಡುತ್ತೆ. ಈಗ ಇಷ್ಟೊತ್ತುವರೆಗೆ ಹೇಳಿದ್ರಲ್ಲ, ಇದು ಯಾವುದಕ್ಕೂ ನಮ್ಮ ಮನೇಲಿ ಇದು ಯಾವುದೋ ಒಂದು ಪ್ರಾಬ್ಲಮ್ ಇದೆ, ಏನ್ ಮಾಡ್ಕೋಬೇಕು? ಇಲ್ಲಿ ಭೂಗರ್ಭ ವಾರಾಹಿ ಯಂತ್ರ ಅಥವಾ ಸೊಂಪಿನಲ್ಲಿ ಹಾಕುವಂತಹ, ಬಾವಿಯಲ್ಲಿ ಹಾಕುವಂತಹ ಮತ್ಸ್ಯ ಯಂತ್ರ, ಇವೆಲ್ಲ ಇಲ್ಲಿಯವರೆಗಿನ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತೆ. ನನ್ ಸೈಟೇ ಕಾರ್ನರ್ 5 ಮೂಲೆ ಇತ್ತು, ನಂಗೆ 5 ಕಾರ್ನರ್ ಇತ್ತು, ಏನ್ ಮಾಡ್ಕೋಬೇಕು? ಅಲ್ಲಿ ತಾಮ್ರದ ತಂತಿಯನ್ನ ಅಥವಾ ತಾಮ್ರದ ಸ್ಟ್ರಿಪ್ ಅನ್ನ ನಾವು ಸ್ಕ್ವೇರ್ ಆಗುವಂತಹ ರೀತಿಯಲ್ಲಿ ಹಾಕ್ಕೊಳ್ಳಿ ಯಾವಾಗಲೂ. ಇನ್ನು ಅಡುಗೆ ಮನೆ, ದೇವ್ರ ಮನೆ ವಿಷಯವನ್ನು ನೋಡ್ತಾ ಹೋಗೋಣ. ಅಡುಗೆ ಮನೆಯಲ್ಲಿ ಆಗ್ನೇಯ ದಿಗ್ಭಾಗದಲ್ಲಿ ಅಗ್ನಿಮೂಲೆಯಲ್ಲಿ ಪೂರ್ವಾಭಿಮುಖವಾಗಿಯೇ ನಿಮಗೆ ನೀವು ಅಡುಗೆ ಮನೆ ಬರಬೇಕು. ಒಂದು ನೆನಪಿಟ್ಟುಕೊಳ್ಳಿ, ಸರ್ವೇ ಸಾಮಾನ್ಯವಾಗಿ ನೀವು ಅಗ್ನಿ ಮೂಲೆಯಿಂದ ಟುವರ್ಡ್ಸ್ ಕುಬೇರ ಮೂಲೆ ಕಡೆ ನಿಮಗೆ ಇದು ಸಿಂಕ್ ಇಟ್ಕೋಬಹುದು. ಆದ್ರೆ ಅಗ್ನಿ ಮೂಲೆಯಿಂದ ಟುವರ್ಡ್ಸ್ ದೇವ್ರ ಮೂಲೆ ಕಡೆ ನೀವು ಸಿಂಕ್ ಇಡುವ ಹಾಗಿಲ್ಲ. ನೆನಪಿಟ್ಕೊಳ್ಳಿ, ನೀವು ಅಗ್ನಿ ಮೂಲೆಯಿಂದ ನಿಂತಿದ್ದೀರಾ, ಅಡುಗೆ ಮಾಡ್ತಾ ಇದ್ದೀರಾ, ನಿಮ್ಮ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಸಿಂಕ್ ಇಡಬಾರ್ದು, ವಾಶ್ ಬೇಸಿನ್ ಇಡಬಾರ್ದು. ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಇರಬೇಕು. ಅಂದ್ರೆ ಟುವರ್ಡ್ಸ್ ಕುಬೇರ ಮೂಲೆ ಕಡೆ ವಾಶ್ ಬೇಸಿನ್ ಇಡಬೇಕು. ಅಂಡ್ ಅಗ್ನಿ ಮೂಲೆಗೆ ನಿಮಗೆ ಜಾಸ್ತಿ ವೆಂಟಿಲೇಷನ್ ಇರಬೇಕು, ಅಂದ್ರೆ ಎರಡಕ್ಕೂ ಹೆಚ್ಚಿನದಾಗಿರ್ತಕ್ಕಂತಹ ಕಿಟಕಿಗಳಿರಬೇಕು. ಇದು ಅಗ್ನಿ ಮೂಲೆಯ ಕಡ್ಡಾಯ. ಈ ಅಗ್ನಿ ಮೂಲೆಗೆ ಆಪ್ಷನ್ನೇ ಇಲ್ಲ, ನಮಗೆ ಅಪಾರ್ಟ್ಮೆಂಟಲ್ಲಿ ಇದ್ದೀವಿ ಅಥವಾ ನಮ್ಮದು ಅಕ್ಕಪಕ್ಕ ಫುಲ್ ಮನೆ ಕಟ್ಟಿಬಿಟ್ಟಿದ್ದಾರೆ, ಏನು ಮಾಡೋದು ಅಂತಹ ಸಂದರ್ಭದಲ್ಲಿ ಏನೋ ಚಿಮಣಿ ಹಾಕಿಸ್ಕೊಳ್ತೀರಿ ಅದೆಲ್ಲ. ಆದರೆ ಆದಷ್ಟು ಬೆಳಕು ಬೀಳುವ ಹಾಗೆ, ಅಗ್ನಿದೇವ ಪ್ರಜ್ವಲಿಸುವ ಹಾಗೆ, ಅಂದ್ರೆ ಇದ್ದ ಅಗ್ನಿ ಅಲ್ಲ, ತೇಜಾಗ್ನಿ ಅಲ್ಲ, ತೇಜಾಗ್ನಿ ಪ್ರಜ್ವಲಿಸುವಂಥದ್ದಲ್ಲ, ಬಾಹ್ಯ ರೀತಿಯ ಪ್ರಾಪಂಚಿಕ ಬೆಳಕು, ಶಕ್ತಿ, ಎನರ್ಜಿ ಅನ್ನುವಂಥದ್ದು ಪ್ರಜ್ವಲಿಸಬೇಕು. ಆಗ ಮನೆ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಹೋಗುತ್ತೆ. ಇನ್ನು ದೇವ್ರ ಮೂಲೆ, ದೇವ್ರ ಮನೆನೇ ಹೇಳಬೇಕಲ್ಲಪ್ಪ ನಿಮಗೆ ಅಂತ ಕೇಳಿದ್ರೆ, ದೇವ್ರ ಮೂಲೆಯ ತಲೆಯ ಮೇಲೆ ಯಾವ ಕಾರಣಕ್ಕೂ ನೀವು ಮೆಟ್ಲನ್ನು ಹತ್ತಿ ಹೋಗಬಾರ್ದು. ಅಂದ್ರೆ ಕೆಲವೊಬ್ರು ಮಾಡ್ತಾರೆ, ಮೆಟ್ಲು ಕೆಳಗಡೆ ದೇವ್ರ ಮನೆ ಕಟ್ಟಿಬಿಡೋಣ, ನಮ್ದು ಗ್ಯಾಪ್ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. No, it is wrong. ಅಥವಾ ದೇವ್ರ ಮೂಲೆ ಮೇಲ್ಗಡೆ ಸೀಲಿಂಗ್ ಏನ್ ಹಾಕಿರ್ತೀರಾ ಅಥವಾ ನೀವು ಮೋಲ್ಡ್ ಏನ್ ಹಾಕಿರ್ತೀರಾ, ಅದಕ್ಕೆ ಟಚ್ ಮಾಡ್ತಾರೆ ವಾಲನ್ನ. ಕೆಳಗಡೆ ದೇವ್ರ ಮನೆಯ ವಾಲನ್ನ ಮೇಲ್ಗಡೆ ಮೋಲ್ಡಿಗೆ ಟಚ್ ಮಾಡ್ತಾರೆ, ಅದನ್ನು ಕೂಡ ಮಾಡುವುದು ರಾಂಗ್. ದೇವರ ಮನೆಯಲ್ಲಿ ಸ್ಟೆಪ್ ಎಷ್ಟಿರಬೇಕು ಅಂತ ಕೇಳಿದ್ರೆ ಎರಡೇ ಸ್ಟೆಪ್ ಇರಬೇಕು. ಎರಡಕ್ಕಿಂತ 3 ಸ್ಟೆಪ್ ಆದ್ರೆ ನಿಮಗೆ ಅದು ಮತ್ತೆ ನಷ್ಟಕ್ಕೆ ಹೊರಟೋಗುತ್ತೆ. 3 ಸ್ಟೆಪ್, ಮೇಲ್ಗಡೆ ಒಂದು ದೇವ್ರ ಫೋಟೋ, ಕೆಳಗಡೆ ಒಂದು ವಿಗ್ರಹ, ಅದ್ರ ಕೆಳಗಡೆ ಒಂದು ದೀಪ ಇಡೋದಕ್ಕೋ ಪೂಜಾ ಸಾಮಗ್ರಿ ಇಡೋದಕ್ಕೋ ಮಾಡಿದ್ರೆ ನೋ, ನೆವರ್. ಇದನ್ನು ಮಾಡಬಾರ್ದು. 3 ಬೆಡ್ರೂಮ್ಗಳಿರ್ತಕ್ಕಂತಹ ಮನೆ, ದೇವರ ಮೇನ್ ಎಂಟ್ರೆನ್ಸ್ ಏನಿದೆಯಲ್ಲ, ಮೇನ್ ಎಂಟ್ರೆನ್ಸ್ಗೆ ನೀವು ಯಾವ ಕಾರಣಕ್ಕೂ ಕೂಡ ದೇವರ ಚಿತ್ರವನ್ನ ನೀವು ಹಾಕಬಾರದು. ದೇವರ ಚಿತ್ರ ಹಾಕಿದ್ರೆ, ಹೊಸ್ತಿಲನ್ನು ತುಳಿದ್ರೆ, ಅಥವಾ ಕಾಲು ಆಕಸ್ಮಿಕವಾಗಿ ನಿಮಗೆ ಕಾಲು ಎಂಟ್ರೆನ್ಸ್ ಡೋರ್ಗೆ ತಾಗ್ತು ಅಂತಾದ್ರೆ ಅದು ನಿಮಗೆ ಅಶುಭ, ಅಶುಭ. ಅಗ್ನಿ ಮೂಲೆ ಎಕ್ಸ್ಟೆಂಡ್ ಆಗಬಾರ್ದು. ನೆನ್ಪಿಟ್ಕೊಳ್ಳಿ, ಚಿಕ್ಕ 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 ವಿಷಯಗಳು ಇವೆಲ್ಲ ನೆನಪಿಟ್ಕೊಳ್ಳಿ, ನಿಮ್ಗೆ ತುಂಬಾ ಅವಶ್ಯಕವಾಗಿರುತ್ತೆ. ಅಗ್ನಿ ಮೂಲೆ ಎಕ್ಸ್ಟೆಂಡ್ ಆಗಬಾರ್ದು, ಕುಬೇರ ಮೂಲೆ ಎಕ್ಸ್ಟೆಂಡ್ ಆಗಿರಬೇಕು. ಅಂದ್ರೆ ಕುಬೇರ ಮೂಲೆ ಬೆಳೆದಿರಬೇಕು. ಏನೂ ಆಗ್ಲಿಲ್ವಾ, ಒಂದು ಅರ್ಧ 1 ಸೆಂಟಿಮೀಟರ್, 2 ಸೆಂಟಿಮೀಟರ್ ಅಥವಾ ಮ್ಯಾಕ್ಸಿಮಮ್ 1 ಇಂಚಿನಷ್ಟು ನೀವು ಸಜ್ಜವನ್ನ, ಮೋಲ್ಡನ್ನ ಹೊರಗಡೆ ಇಟ್ಕೊಳ್ಳಿ. ಅಂದ್ರೆ ಕುಬೇರ ಮೂಲೆನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ 1 ಇಂಚು ಕುಬೇರ ಮೂಲೆ ಮಾತ್ರ. ಇಲ್ಲಿಂದ ಮತ್ತೆ ನೀವು ಮೇಲೆ ಹೋಗ್ತೀರಾ ಅಥವಾ ನಿಮಗೆ ಪ್ರತಿಯೊಂದು ಕೂಡ ನಮ್ಮದು 1 BHK ಅಥವಾ 2 BHK, 3 BHK ಅನ್ನುವಂಥ ಸಂದರ್ಭಗಳಲ್ಲಿ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ಲಕ್ಷಣಗಳು. ನಿಮ್ಗೆ ಯಾವುದೇ ಪ್ರಶ್ನೆ ಈಗ ಇದ್ರ ಮೇಲೆ ಹುಟ್ಟುವಂಥದ್ದು, ಈಗ ನಾನು ನಿಗದಿತ ಸಮಯದಲ್ಲಿ ನಿಮ್ಗೆ ಎಷ್ಟು ಹೇಳೋಕ್ಕೆ ಸಾಧ್ಯವೋ ಅಷ್ಟು ಹೇಳ್ತೀನಿ. ಇದ್ರ ಮೇಲೆಲ್ಲ ನಿಮ್ಮ ಪ್ರಶ್ನೆ ಹುಟ್ಟಿದ್ರೆ ದಯವಿಟ್ಟು ಗೆಸ್ಟ್ ಕಮೆಂಟ್ ಹಾಕಿ ಅಥವಾ ನನ್ನ ನಂಬರ್ಗೆ ಒಂದ್ಸರಿ ಕಾಲ್ ಮಾಡಿ, ಎಲ್ಲವನ್ನೂ ಪರಿಹಾರ ಹೇಳ್ತೀನಿ ನಾನು, ತೊಂದರೆ ಇಲ್ಲ. ಯಾಕೆಂದರೆ ಇವತ್ತಿನ ದಿನ ನಿಮ್ಮ ವಾಸ್ತು ಒಂದು ಕನ್ಸಲ್ಟೇಷನ್ಗೂ ಅಥವಾ ಈ ವಾಸ್ತು ಪರಿಷ್ಕಾರಕ್ಕೂ ನಿಮಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ಈಗ ಇಷ್ಟೊತ್ತು ಹೇಳಿದ್ರಲ್ಲ, ದೇವಮೂಲೆ, ಮೆಟ್ಲು, ಅಡುಗೆ ಮನೆ ಇವೆಲ್ಲ ಹೇಳಿದ್ರಲ್ಲ, ಹಾಲ್ ಅಂತ ಹೇಳಿದ್ರಲ್ಲ, ಇದರ ಮೇಲೆ ನಿಮಗೆ ಹಾಲ್ ನೋಡಿ, ಹಾಲ್ ಯಾವ ಕಾರಣಕ್ಕೂ ಕೂಡ ಈಶಾನ್ಯದಿಂದ ಕುಬೇರ ಮೂಲೆವರೆಗೆ ಮಾತ್ರ ಇರಬೇಕು. ಅಂದ್ರೆ ಕುಬೇರ ಮೂಲೆ ಕಟ್ಟಾಗಬಾರ್ದು, ಅಗ್ನಿ ಮೂಲೆಗೆ ಹೋಗಬಾರ್ದು, ವಾಯು ಮೂಲೆಗೆ ಹೋಗ್ಬೋದು. ಅಂದ್ರೆ ಈಶಾನ್ಯದಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ವಾಯುಮೂಲೆ ಎಂಟ್ರೆನ್ಸ್ ಅಲ್ಲಿಯವರೆಗೆ ಮಾತ್ರ, ಅಥವಾ ವಾಯುಮೂಲೆ ಪ್ರಾರಂಭದವರೆಗೆ ಮಾತ್ರ ಇರಬೇಕು. ಇದೇ ಹಾಲು. ಇದನ್ನು ಜಾಸ್ತಿ ಮಾಡಿದ್ರೆ ಅಥವಾ ಇದರಲ್ಲಿ ಯಾವುದೋ ನಿಮ್ಗೆ ಇಷ್ಟೊತ್ತು ಹೇಳಿದ್ರಲ್ಲಿ ಯಾವುದೋ ಒಂದು ದೋಷ ನಿಮಗೆ ಕಾಣಿಸ್ತು ಅಂತಂದ್ರೆ ಅಲ್ಲಿ ಏನು ಮಾಡಬೇಕು? ಹಾಗಾದರೆ ಪಿರಮಿಡ್ ವಾಸ್ತು, ಕುಬೇರ ಮೂಲೆ ಕ್ಷೀಣ ಆಗಿದೆ, ಫೆಂಗ್ಶೂಯಿ ವಾಸ್ತು, ಲಾಫಿಂಗ್ ಬುದ್ಧ, ಇದೆಲ್ಲವನ್ನು ಹೇಳ್ತಕ್ಕಂಥದ್ದು. ಸ್ವಸ್ತಿಕ ವಾಸ್ತು ಅಂತ ಬರುತ್ತೆ, ಇದನ್ನು ಇಟ್ಕೊಳ್ಬೇಕು. ಹಾಗೆ ಮೆಟ್ಲು ಹತ್ಕೊಂಡ ಮೇಲೆ ಹೋಗ್ತೀವಿ, ಅಥವಾ ಮನೆಯಲ್ಲಿ ಟೆರಸ್ ಇದೆ, ಒಂದು ಟೆರಸ್ ಇರಲೇಬೇಕದು, ಬಾಲ್ಕನಿ ಇದೆ, ಬಾಲ್ಕನಿಯನ್ನು ಯಾವ ಮೂಲೆಗೆ ಮಾಡುವಂಥದ್ದು ನೋಡಿ. ಬಾಲ್ಕನಿಯನ್ನು ಯಾವ ಕಾರಣಕ್ಕೂ ನೀವು ಅಗ್ನಿ ಮೂಲೆ ಮಾಡೋ ಹಾಗಿಲ್ಲ. ನೀವು ಐದರ್ ಕುಬೇರ್ ಮೂಲೆಗೆ ಸಿಟೌಟ್ ಥರ ಮಾಡ್ಕೋಬೇಕಾಗುತ್ತೆ, ಮಾಸ್ಟರ್ ಬೆಡ್ರೂಮ್ನ ಹೊರಗಡೆ ಯುಟಿಲಿಟಿ ಥರದಲ್ಲಿ ಒಂದು ಸಿಟೌಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲದೆ ಹೋದರೆ ನೀವು ಈಶಾನ್ಯದಲ್ಲಿ ಮಾಡ್ಕೋಬೇಕಾಗತ್ತೆ. ಆಪ್ಷನಲ್ ವಾಯು ಮೂಲೆ ಮಾಡ್ಕೋಬಹುದು. ಹಾಗಾದ್ರೆ ಅಡುಗೆ ಮನೆ ನಮಗೆ ಅಗ್ನಿ ಮೂಲೆಗೆ ಅವಕಾಶ ಇಲ್ಲ, ನಮಗೆ 3 BHK ಏನು ಮಾಡ್ಕೋಬೇಕು? ನೆಕ್ಸ್ಟು ನೀವು ವಾಯುವ್ಯ ಮೂಲೆ ಮಾಡ್ಕೋಬಹುದು. ಸೆಕೆಂಡ್ ವಾಸ್ತು, ಸೆಕೆಂಡ್ ಕಿಚನ್ ವಾಸ್ತು ಇದು. ಅಗ್ನಿ ಮೂಲೆಗೆ ಕಿಚನ್ ಇರಬೇಕು, ಐದರ್ it should be in ವಾಯುವ್ಯ ಮೂಲೆ. ಕುಬೇರ ಮೂಲೆಗೆ ಹೋಗಂಗಿಲ್ಲ, ದೇವ ಮೂಲೆಗೆ ಬರಂಗಿಲ್ಲ. ಟೆರಸ್ಗೆ ಹೋಗ್ತೀರಿ, ಟೆರಸ್ಸಲ್ಲಿ ಇಡೀ ಮನೆ ಡೋರು ಕಿಟಕಿ ಎಲ್ಲವನ್ನು ಹೇಳ್ತೇನೆ. ಟೆರಸ್ಗೆ ಹೋಗ್ತೀರಿ, ಒಂದು ನಿಮಗೆ ಓವರ್ ಹೆಡ್ ಟ್ಯಾಂಕು ಅಂದರೆ ಟ್ಯಾಂಕನ್ನು, ನೀರು ಟ್ಯಾಂಕನ್ನು ಎಲ್ಲಿಡ್ತೀರಾ ಬೇಕಾದ್ರೆ ಕುಬೇರ ಮೂಲೆಯಿಂದ ಹೈಟ್ ಇಡ್ತೀರಿ. ಈಶಾನ್ಯ ಮೂಲೆ ಹೈಟ್ ಮಾಡಬಾರ್ದು, ವಾಯುವ್ಯ ಮೂಲೆ ಡೌನ್ ಮಾಡಬಾರ್ದು. ಅಥವಾ ಕುಬೇರ ಮೂಲೆಯಿಂದ ವಾಯುವ್ಯ ಮೂಲೆ ಒಂದೇ ಸದ್ಯವನ್ನು ಎಳೆದು ನೀವು ಕುಬೇರ ಮೂಲೆ ಹೈಟ್ ಮಾಡಿದ್ರೆ ಅದು ಉತ್ತಮ ಅಲ್ಲ. ನೋಡಿ, ಹೀಗೆಲ್ಲ ಸಾವಿರಾರು ಪ್ರಶ್ನೆಗಳಿದ್ದಾವೆ. ಸಮಯ ಎಷ್ಟು ನಿಮ್ಗೆ ಹೇಳಕ್ ಸಾಧ್ಯವೋ ಅಷ್ಟನ್ನು ಹೇಳ್ತಾ ಹೋಗ್ತೀನಿ. ಜಾಸ್ತಿ ಆಗ್ಬಿಟ್ರೆ ನಿಮಗೂ ಅರ್ಥವೇ ಆಗೋದಿಲ್ಲ, ರಿಪೀಟ್ ರಿಪೀಟ್ ಮಾಡ್ಕೊಂಡು ಕೇಳಬೇಕಾಗತ್ತೆ. ಹಾಗಾಗಿ ಇನ್ನು ಮನೆಯ ಮುಂದೆ ಎರಡು ಗಿಡಗಳನ್ನ ನೆಡ್ತಕ್ಕಂಥದ್ದು ನೆನಪಿರಲಿ. ಸರ್ವೇ ಸಾಮಾನ್ಯವಾಗಿ ಜಾಜಿ ಗಿಡ ಅಥವಾ ಬಾದಾಮಿ ಗಿಡ ಅಥವಾ ಹೊಂಗೆ ಮರ ಇವೆಲ್ಲ ನಿಮ್ಮ ನೆರಳನ್ನು ಕೊಡುತ್ತೆ ಮತ್ತು ಮನೆಯ ಮುಂದೆ ತೋಟನ ಮಾಡ್ತಾ ಹೋಗುತ್ತೆ. ಕಣಗಲೆ ಗಿಡ ಅಥವಾ ನಂಜಾಟದ ಗಿಡ ಇವೆಲ್ಲ ಮನೆಯ ಮುಂದೆ ಹಾಕಿ ಮನೆಯ ತೋಟನೆ ಆಗ್ತಾ ಹೋಗುತ್ತೆ. ಇನ್ನು ನೀರು ಯಾವ ಮೂಲೆಗೆ ಹಾಕಬೇಕು ನೋಡಿ, ಕುಬೇರ ಮೂಲೆಯಿಂದ ಹೊರಗೆ ಹೋಗಬಾರ್ದು. ಇನ್ ಕೇಸ್ ಕುಬೇರ ಮೂಲೆಯಿಂದ ಬಂದರೂ ಕೂಡ ವಾಯುವ್ಯದಿಂದ ಹೊರಗೆ ಹೋಗಬೇಕು. ಅಥವಾ ಕುಬೇರ ಮೂಲೆಯಿಂದ ಬಂದಿರತಕ್ಕಂಥದ್ದು ಟುವರ್ಡ್ಸ್ ಅಗ್ನಿ ಮೂಲೆಯಿಂದ ನೀವು ಹೊರಗೆ ಹೋಗ್ಬೋದು. ಯಾವ ಕಾರಣಕ್ಕೂ ಕೂಡ ಈಶಾನ್ಯದಲ್ಲಿ ಹೊರಗೆ ಹೋಗಾಗಿಲ್ಲ ಮತ್ತು ಕುಬೇರ ಗಳಲ್ಲಿ ನೀರನ್ನು ಬಳಸಿಕೊಂಡು ಹೊರಗೆ ಹೋಗುವ ಹಾಗಿಲ್ಲ. ಎಲ್ಲೇ ಬಾತ್ರೂಮ್ಗಳನ್ನ ಕೊಡಿ ನೀವು, ಬಾತ್ರೂಮ್ಗೂ ದಿಕ್ಕುಗಳಿದ್ದಾವೆ ನೋಡಿ. ಇನ್ನು ಪ್ರತಿಯೊಂದಕ್ಕೂ ಕೂಡ ನಾವು ಶೌಚಕ್ಕೆ ಕೂತ್ಕೊಳ್ತಕ್ಕಂತಹ ದಿಕ್ಕು ಕೂಡ ಇದ್ದಾವೆ. ಶೌಚಕ್ಕೆ ಐದರ್ ನಾರ್ತ್ಗೆ ಕೂತ್ಕೋಬೇಕು, ಇಲ್ಲದೆ ಹೋದ್ರೆ ಸೌತ್ ಕೂತ್ಕೋಬೇಕು. ಈಸ್ಟು ವೆಸ್ಟ್ ಅಲ್ಲಿ ಶೌಚಕ್ಕೆ ಕೂಡ ಕೂತ್ಕೊಳ್ಳಾಗಿಲ್ಲ. ಅಂದ್ರೆ ಶೌಚದ ಕಮೋಡ್ ಏನ್ ಬರುತ್ತೆ ಅದು ನೀವು ಐದರ್ ನಾರ್ತ್ ಆರ್ ಸೌತ್ ಅಲ್ಲಿ ಕೂತ್ಕೊಂಡು ಮಾಡಬೇಕು. ಇನ್ನು ಪ್ರತಿಯೊಂದು ಕೂಡ ನೋಡಿ, ದಿಕ್ಕುಗಳು, ಮೆಟ್ಟಿಲುಗಳು ದಕ್ಷಿಣಕ್ಕೆ ಬರುತ್ತೆ ಅಂತ ಹೇಳಿದೆ ಆವಾಗಲೇ. ಆ ದಕ್ಷಿಣ ದಿಕ್ಕು ಕೂಡ ನಿಮ್ಮ ಜಾತಕದ ಆಧಾರದ ಮೇಲೆ either north, north east, east ಇದು ಪ್ರಿಫರಬಲ್ ಎಂಟ್ರೆನ್ಸ್ ಸೈಡ್. ಯಾವ ಕಾರಣಕ್ಕೂ ಕೂಡ ಐ ಮೂಲೆ ಸೈಟ್ಗಳನ್ನು ತೆಗೆದುಕೊಳ್ಳಬೇಡಿ, ಕಾರ್ನರ್ ಸಿಂಗಲ್ ಸೈಟ್ಗಳನ್ನು ತೆಗೆದುಕೊಳ್ಳಬೇಡಿ. ಇನ್ನೂ ಹಲವಾರು ವಿಚಾರಗಳಿದ್ದಾವೆ. ಡೋರು ನೋಡಿ, ಪ್ರತಿಯೊಂದು ಡೋರ್ಗಳು ಕೂಡ ನಿಮಗೆ ಸಮ ಸಂಖ್ಯೆಯಲ್ಲಿರಬೇಕು, ಬೆಸ ಸಂಖ್ಯೆಯಲ್ಲಿ ಬರಬಾರ್ದು. 1 2 3 ಅನ್ನುವಂಥದ್ದು ಬರಬಾರ್ದು. 1 2 ಮೂರನೇ ಡೋರನ್ನ ನೀವು ಬೇಕು ಅಂತಂದ್ರೆ ಎಂಟ್ರೆನ್ಸ್ ಡೋರು, ಬೆಡ್ರೂಮ್ ಡೋರು, ಹಿಂದೆ ಬಾಲ್ಕನಿ ಡೋರು ಅಲ್ಲಿ ಕಂಟಿನ್ಯೂ ಮಾಡಬಾರ್ದು. ಆಗ ಬಾಲ್ಕನಿ ಡೋರನ್ನ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ಮೆಟ್ಟಿಲನ್ನು ಹತ್ತುವಂತಹ ಸಂದರ್ಭದಲ್ಲಿ ಹೇಗೆ ಮೆಟ್ಟಿಲು ಹತ್ತಬೇಕು? ಟುವರ್ಡ್ಸ್ ನೀವು ವೆಸ್ಟಿಂದ ಈಸ್ಟ್ ಹತ್ತಬಹುದು, ಇಲ್ಲದೆ ಹೋದ್ರೆ ಟುವರ್ಡ್ಸ್ ನೀವು ಈಸ್ಟಿಂದ ವೆಸ್ಟ್ಗೆ ಹತ್ಬೋದು, ವೆಸ್ಟಿಂದ ಈಸ್ಟ್ ಹತ್ಬೋದು, ಇಲ್ಲದೆ ಹೋದ್ರೆ ಟುವರ್ಡ್ಸ್ ನಾರ್ತ್ ಹತ್ತಬಹುದು ಮೆಟ್ಟಿಲನ್ನು ಎಂಟ್ರೆನ್ಸ್ ಡೋರು. ಅಂದ್ರೆ ಪ್ರತಿಯೊಂದನ್ನು ಕೂಡ ಆ ಕ್ಷಣಕ್ಕೆ ಇಲ್ಲಿಯೇ ನೆನಪು ಮಾಡಿ ಹೇಳ್ತಾ ಇದ್ದೇನೆ ನಾನು. ಅಂದ್ರೆ ಪ್ರತಿಯೊಂದು ನಿಮಗೆ ಶಾಸ್ತ್ರಬದ್ಧವಾಗಿರ್ಬೇಕು, ಯಾವುದೇ ತಪ್ಪುಗಳಾಗಬಾರ್ದು. ನೀವು ನಾನು ಹೇಳುವಂತಹ ಸಂದರ್ಭದಲ್ಲಿ ತಪ್ಪಾಗಬಾರ್ದು, ನೀವು ಕಟ್ಟುವಂತಹ ಸಂದರ್ಭದಲ್ಲೂ ತಪ್ಪಾಗಬಾರ್ದು. ಹಾಗಾದ್ರೆ ಇದೆಲ್ಲ ಮನೆ ಕಟ್ಟೋದಕ್ಕೆ ಮನೆ ಈ ರೀತಿ ಇದ್ರೆ ಗ್ರೋತ್ ಆಗುತ್ತೆ. ಸೈಟ್ ತಗೊಳ್ಳೋದು ಹೇಗೆ ಸ್ವಾಮಿ ಅಲ್ವಾ? ಯಾರಿಗೆ ಮನೆ ಕಟ್ಟುವ ಆಸೆ ಇರುತ್ತೋ, ದುಡ್ಡು ಇದೆಯೋ ಬಿಟ್ಟಿದೆಯೋ, ಒಂದು ನನ್ನ ಜೀವನದಲ್ಲಿ ಒಂದು ಸೂಡು ಮಾಡ್ಕೋಬೇಕು, ಚಿಕ್ಕದಾದ್ರೂ ಒಂದು ಸೂಡು ಮಾಡ್ಕೋಬೇಕು ಅಂತಿರ್ತಕ್ಕಂಥವ್ರು ಒಂದ್ಸಲ ಭೂವರಾಹ ಸ್ವಾಮಿಗೆ ಹೋಗಿ ಬನ್ನಿ. ಎಲ್ಲೋ ಯಾವುದೋ ಮೂಲೆಯಲ್ಲಿದ್ದೇನೆ ನಾನು, ಕರ್ನಾಟಕ ಏನು ಚಿಕ್ಕದಾಗಿಲ್ಲ, ಜಿಯೋಗ್ರಾಫಿಕಲಿ ತುಂಬ ದೊಡ್ಡದಾಗಿದೆ, 600-700 800 ಕಿಲೋಮೀಟರ್ವರೆಗೆ ಇದೆ ಒಂದೊಂದು ಲೆಂತು. ಎಲ್ಲರೂ ಭೂವರಾಹ ಅಲ್ಲಿಗೆ ಹೋಗಕ್ಕಾಗತ್ತಾ, ಕ್ಷೇತ್ರಕ್ಕೆ ಹೋಗಕ್ಕಾಗತ್ತಾ? ಮನೆಯಲ್ಲಿ ಭೂವರಾಹ ಸ್ವಾಮಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ಯಾರಿಗೆ ಸ್ವಂತ ಮನೆ ಕಟ್ಟುವ ಆಸೆ ಇದೆಯೋ ಅವರು ಪ್ರತಿದಿನ ಭೂವರಾಹ ಸ್ವಾಮಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಖಡ್ಗದಂಷ್ಟ್ರಾಯ ವಿದ್ಮಹೆ ಯಜ್ಞಾತ್ಮನಾಯ ಧೀಮಹಿ ತನ್ನೋ ಭೂವರಾಹ ಪ್ರಚೋದಯಾತ್. ಏನೋ ಖಡ್ಗದಂಷ್ಟ್ರಾಯ ವಿದ್ಮಹೆ, ಖಡ್ಗದಂಷ್ಟ್ರಾಯ ವಿದ್ಮಹೆ ಯಜ್ಞಾತ್ಮನಾಯ ಧೀಮಹಿ ತನ್ನೋ ಭೂವರಾಹ ಪ್ರಚೋದಯಾತ್. ಇದು ಭೂವರಾಹ ಗಾಯತ್ರಿ ಮಂತ್ರ. ಈ ಮಂತ್ರ ಹೇಳ್ಕೊಳ್ಳಿ, 100ಕ್ಕೆ 100ರಷ್ಟು ನಿಮಗೊಂದು ಸ್ವಂತ ಮನೆ ಯೋಗ ಬರುತ್ತೆ.
ಇನ್ ಕೇಸ್ ಇದು ನನಗೆ ಇಷ್ಟು ಉದ್ದ ಹೇಳಕ್ಕೆ ಕಷ್ಟ ಆಗ್ತಿದೆ, ಇನ್ನು ಏನು ಮಂತ್ರ ಹೇಳ್ಕೋಬಹುದು ಚಿಕ್ಕದಾಗಿ? ಓಂ ವಂ ವಚದ್ಭುವೇ ನಮಃ, ಓಂ ವಂ ವಚದ್ಭುವೇ ನಮಃ ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ಒಂದಲ್ಲ ಒಂದು ಸೂರಿನ ಯೋಗ ಬಂದೇ ಬರುತ್ತೆ, ಸ್ವಂತ ಮನೆ ಯೋಗ ಬಂದೇ ಬರುತ್ತೆ. ಕಾರಣ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ, ದುಡ್ಡಿದ್ದವ್ರ ಕೈಲೆಲ್ಲ ಸ್ವಂತ ಮನೆ ಕಟ್ಟೋಕ್ಕಾಗಲ್ಲ, ಅಥವಾ ಮನೆ ಅನ್ನುವಂಥದ್ದನ್ನು ಕಟ್ಟಿದವರೆಲ್ಲ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಮನೆ ಕಟ್ಟೋದಕ್ಕೆ ಒಂದು ವಿಶೇಷವಾದ ಯೋಗ ಬೇಕು. ಆ ಯೋಗ ನಮ್ಮ ಜಾತಕದಲ್ಲಿರಬೇಕು. ಗೃಹ ನಿರ್ಮಾಣ ಯೋಗ ಅನ್ನುವಂಥದ್ದು, ಆ ಗೃಹ ನಿರ್ಮಾಣ ಯೋಗ ನಮಗಿದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಮನೆ ಕಟ್ಟಬಹುದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಅಥವಾ ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ. ನಿಮಗೆ ತುಂಬ ಉತ್ತಮವಾಗಿರ್ತಕ್ಕಂತಹ ಜೀವನ ಸಿಗತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗತ್ತೆ. ಇದಲ್ಲದೆ ನೂರಾರು ಇದ್ದಾವೆ ಪ್ರಶ್ನೆಗಳು, ಅದು ಹೇಳ್ತಾ ಹೋಗುವಂಥದ್ದು. ನೋಡಿ, ನಾವು ಕುದುರೆ ಫೋಟೋನ ಇಡ್ತೇವೆ ಅಥವಾ ನೀರು ಹರಿಯುವಂತಹ ಫೋಟೋಗಳನ್ನ ಇಡ್ತೇವೆ. ಇದೆಲ್ಲ ಯಾಕೆ ಅನ್ನುವಂಥದ್ದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಲೋಕಕ್ಕೆಲ್ಲ ಒಳ್ಳೆಯದಾಗಲಿ. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.